Ujire Shri Janardhana ದೇವಸ್ಥಾನದಲ್ಲಿ ಸ್ವಸ್ತಿ ಶ್ರೀ ಶೋಭಾಕೃತ್ನಾಮ ಸಂವತ್ಸರದ ಮಕರ ಮಾಸದಲ್ಲಿ ವರ್ಷಾವಧಿ ಜಾತ್ರಾ ಮಹೋತ್ಸವ.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ.
ಇದೇ ಜನವರಿ 14ರಿಂದ 23ರವರೆಗೆ. ದಿನಾಂಕ 14/1/2024ನೇ ರಾತ್ರಿ ಧ್ವಜಾರೋಹಣ, ಭಂಡಾರ ಏರುವುದು.
ಕೃಷ್ಣ ಪ್ರಭೋ ಸದ್ಗತೆ. ಜಯ ಜನಾರ್ದನ.
ದಿನಾಂಕ 15/1/2024ನೇ ರಾತ್ರಿ ಬದಿಮೇಲೆ ಉಳ್ಳಾಲ್ತಿ ಪೊಸಲ್ತಾಯಿ ಕುಮಾರಸ್ವಾಮಿ ದೈವಗಳಿಗೆ ನೇಮ. ದಿನಾಂಕ 16/1/2024ನೇ ಸಂಜೆ ಬದಿಮೇಲೆ ನೆತ್ತರ ಮುಗುಳಿ ದೈವದ ನೇಮ, ರಾತ್ರಿ ಭಂಡಾರ ಇಳಿಯುವುದು. ದೇವಸ್ಥಾನದಲ್ಲಿ ಉತ್ಸವ, ಶ್ರೀಕೃಷ್ಣ ಮಂಟಪ.
ತನುಜನಾಶನ ಕೃಷ್ಣ ಹರೇ ಮುರಾರೇ.
ದಿನಾಂಕ 17/1/2024 ರಾತ್ರಿ ಉತ್ಸವ ಅಶ್ವತ್ಥಕಟ್ಟೆ.
ವೈಷ್ಣವ.
ದಿನಾಂಕ 18/1/2024ನೇ ರಾತ್ರಿ ಉತ್ಸವ ಪುಷ್ಕರಣಿ ಕಟ್ಟೆ. ದಿನಾಂಕ 19/1/2024ನೇ ರಾತ್ರಿ ಉತ್ಸವ ಪೇಟೆ ಸವಾರಿ. ದಿನಾಂಕ 20/1/2024ನೇ ರಾತ್ರಿ ಉತ್ಸವ ಚಂದ್ರಮಂಡಲ ರಥೋತ್ಸವ.
ಕಮಲಲೋಚನ ಕೃಷ್ಣ ಪಾಪಮೋಚನ.
ದಿನಾಂಕ 21/1/2024ನೇ ಬೆಳಗ್ಗೆ ಉತ್ಸವ ದರ್ಶನ ಬಲಿ, ಮಧ್ಯಾಹ್ನ ಸಾರ್ವಜನಿಕ ಅನ್ನ ಸಂತರ್ಪಣೆ, ರಾತ್ರಿ ಮಹಾರಥೋತ್ಸವ, ಶ್ರೀ ಭೂತಬಲಿ ಶಯನ. ದಿನಾಂಕ 22/1/2024 ಬೆಳಗ್ಗೆ ಕವಾಟೋದ್ಘಾಟನೆ, ಸಂಜೆ ಅವಭೃತೋತ್ಸವ, ರಾತ್ರಿ ಧ್ವಜಾವರೋಹಣ. ದಿನಾಂಕ 23/1/2024 ಬೆಳಗ್ಗೆ ಕಲಶಾಭಿಷೇಕ, ಸಂಪ್ರೋಕ್ಷಣೆ. ವೀಕ್ಷಿಸಿ ನೇರ ಪ್ರಸಾರ ನಿಮ್ಮ ನೆಚ್ಚಿನ U Plus TV YouTube ಹಾಗೂ ಫೇಸ್ಬುಕ್ನಲ್ಲಿ.
ಪರಮ ಪಾವನ ಕೃಷ್ಣ ಪದ್ಮಲೋಚನ ಭಕ್ತತೋಷಣ ಕೃಷ್ಣ ದೈತ್ಯ ಶೋಷಣ ಹೇ ಜನಾವನ ಕೃಷ್ಣ ಶ್ರೀ ಜನಾರ್ದನ.